ಸರ್ ಒಂದು ನಿಮಿಷ ಸರ್, ಸಾಂಗೇ ಬಂದಿಲ್ಲ ಸರ್.
ಏನು? ಅಯ್ಯೋ,
ನಾವು ರೆಡಿ ಅಮ್ಮ. ನಾಗೇಶ್ ಅವರೇ, ಸಾಂಗ್ ಬಂತ?
ಬರಲ್ವಾ? ಹಾಳಾಗೋಗ್ರಿ.
ಏನ ಸಾಂಗ್ ಇನ್ನೂ ಬಂದಿಲ್ವಾ?
ಏ ಶಟಪ್ ಐಸೆ, ಏನು ಮಣ್ಣು ತಿನ್ನಿ ನೀವು ಮಾಡ್ತೀರಯ್ಯ? ಪ್ರಮೋಷನಲ್ ಸಾಂಗ್ ನೀವು ಕಂಪೋಸ್ ಮಾಡ್ತೀರಾ? ಆಹಾ, ಸುಮ್ಮನೆ ರಯ್ಯ ಬರುತ್ತೀವರು. ನಮಸ್ಕಾರ, ನಾವು kaafithota ಚಿತ್ರಕ್ಕೋಸ್ಕರ ಒಂದು ಪ್ರಮೋಷನಲ್ ಸಾಂಗ್ ಮಾಡಬೇಕು ಅಂತ ಇದ್ದೇವೆ. ನಾನು ತಮಗಳಿಗೆ ಒಂದು ಚಾನ್ಸ್ ಕೊಡೋಣ ಅಂತ, ಒಬ್ಬ music ಡೈರೆಕ್ಟ್ರು ಉದಯ ಆಗಲಿ ಅಂತ. ಆ ಪ್ರಮೋಷನಲ್ ಸಾಂಗ್, ಅದಕ್ಕೆ ಸಾಹಿತ್ಯವನ್ನು ಯೋಗರಾಜ್ ಭಟ್ರು ಬರೆದಿದ್ದಾರೆ.
ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಹಾಡಿನ ಸಾಹಿತ್ಯದ ಲೈನ್ಗಳು ತಮಗೆ ಕಾಣಿಸುತ್ತೆ. ಅದನ್ನು ನೋಡಿ ಅದಕ್ಕೆ ತಕ್ಕದಾಗಿ ಕಂಪೋಸ್ ಮಾಡೋದಕ್ಕೆ ಪ್ರಯತ್ನಿಸಿ.
ತಾವು ಸಂಯೋಜಿಸಿ, ಅಂದರೆ ಕಂಪೋಸ್ ಮಾಡಿ ಹಾಡಿ ಸಿದ್ಧವಾದ ಹಾಡನ್ನು ಈ ಕೆಳಕಂಡ ಇಮೇಲ್ ವಿಳಾಸಕ್ಕೆ ಕಳಿಸ್ಬೇಕು.